ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅಂದಕನು ನಿಂದಿರಲು ಮುಂದೆ ಬಪ್ಪರ ಕಾಣ ಬಂದರೆ ಬಾಯಂದೆನದಿರ್ಪ ಗರುವಿಯ ದಂದುಗವೇ ಬೇಡ ಸರ್ವಜ್ಞ. ವಚನದ ಅರ್ಥ: ಅಂದಕನು ನಿಂದಿರಲು ಮುಂದೆ ಬಪ್ಪರ ಕಾಣ. ಯಾರಾದರೂ ನಿಮ್ಮ ಹಿಂದೆ ನಿಮ್ಮನ್ನು ನಿಂದಿಸುತ್ತಾರೆ, ಆದರೆ ಮುಂದೆ ಬರುವಾಗ ಮೆಚ್ಚುಗೆಯ ಮಾತುಗಳನ್ನು ಹೇಳುತ್ತಾರೆ. ಬಂದರೆ ಬಾಯಂದೆನದಿರ್ಪ ಗರುವಿಯ. ನೀವು ಅವರ ನಿಂತು ಹೆಮ್ಮೆ ಪಡುವುದನ್ನು ತೋರಿಸಬೇಡಿ ಅಥವಾ ದ್ವೇಷವೂ ಬೇಡ. ದಂದುಗವೇ ಬೇಡ ಸರ್ವಜ್ಞ. ದ್ವೇಷವು ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಅದರ ಬದಲು ಹೃದಯದಲ್ಲಿ ಶಾಂತಿ ಮತ್ತು ಸಮಾನತೆಯಿದ್ದರೆ ಜೀವನದಲ್ಲಿ ಶ್ರೇಯಸ್ಸು ಕಂಡುಹಿಡಿಯಬಹುದು. ಈ ವಚನದ ಮುಖ್ಯ ತತ್ವ: ಸರ್ವಜ್ಞ ಈ ವಚನದಲ್ಲಿ ಶಾಂತಿ, ಸಮಾನತೆ ಮತ್ತು ದ್ವೇಷವನ್ನು ದೂರಿಡುವ ಮಹತ್ವವನ್ನು ಪ್ರತಿಪಾದಿಸುತ್ತಾರೆ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟ ಮಾತುಗಳನ್ನು ಹಿಂತೆಗೆನಾದರೂ ಹೇಳಿದರೂ ಪ್ರತಿಯಾಗಿ ಕೋಪ ಅಥವಾ ಗರವೆಂಬಂತೆ ಪ್ರತಿಕ್ರಿಯಿಸಬೇಡಿ. ಸತ್ಸಂಗ ಹಾಗೂ ಶಾಂತ ಮನೋಭಾವವೇ ಜೀವನವನ್ನು ಮುನ್ನಡೆಸುತ್ತದೆ ಎಂಬ ಸಂದೇಶ ಇದರಲ್ಲಿ ಇದೆ.